ನಟ ದರ್ಶನ್ಗೆ ನಾಳೆಯೇ ಸರ್ಜರಿ ಆಗದೆ ಇದ್ರೆ ಸತ್ತೇ ಹೋಗ್ತಾರೆ, ಅವರಿಗೆ ಲಕ್ವ ಹೊಡೆಯೋ ಸಂಭವವೂ ಹೆಚ್ಚಿದೆ. ಹೀಗೆಲ್ಲ ಹೇಳಿ 5 ವಾರವಾದ್ರೂ ದರ್ಶನ್ಗೆ ಸರ್ಜರಿ ಆಗಿಲ್ಲ ಯಾಕೆ? ಹೀಗೆಂದು ಸರ್ಕಾರದ ಪರ ವಕೀಲರಾದ ಎಸ್ಪಿಪಿ ಪ್ರಸನ್ನ ಕುಮಾರ್ ನಿನ್ನೆ ಹೈಕೋರ್ಟ್ನಲ್ಲಿ ಪ್ರಬಲ ವಾದ ಮಂಡನೆ ಮಾಡಿದ್ರು. ದರ್ಶನ್ ಹೈಕೋರ್ಟ್ನ ಅನುಕಂಪವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಹೀಗಾಗಿ ತಕ್ಷಣ ಆರೋಪಿ ದರ್ಶನ್ ರವರ ಮಧ್ಯಂತರ ಜಾಮೀನು ರದ್ದು ಮಾಡಬೇಕು ಎಂದು ಹೈಕೋರ್ಟ್ನಲ್ಲಿ ಸಿವಿ ನಾಗೇಶ್ ವಾದಕ್ಕೆ ಪ್ರತಿರೋಧ ಒಡ್ಡಿದ್ರು. ಹೌದು, ದರ್ಶನ್ ಮತ್ತು ಅವರ ಸಹಚರ ಆರೋಪಿಗಳು ಕೋರ್ಟ್ಗೆ ಸಲ್ಲಿಸಿರುವ ಜಾಮೀನು ಅರ್ಜಿ ವಿಚಾರಣೆ ಶುಕ್ರವಾರ ಬೆಂಗಳೂರು ಹೈಕೋರ್ಟ್ನಲ್ಲಿ ನಡೆಯಿತು. ದರ್ಶನ್ಗೆ ಬಿಪಿ ಸಮಸ್ಯೆ ಇದೆ, ಅದಕ್ಕೆ ಸರ್ಜರಿಗೆ ವಿಳಂಬವಾಗಿದೆ ಅಂತ ಸಿವಿ ನಾಗೇಶ್ ವಾದ ಮಾಡಿದ್ರು. ಇದಕ್ಕೆ ಉತ್ತರ ಕೊಟ್ಟಿದ್ದ ಸರ್ಕಾರಿ ಅಭಿಯೋಜಕ ಪ್ರಸನ್ನಕುಮಾರ್, 2 ರೂಪಾಯಿ ಮಾತ್ರೆಯಲ್ಲಿ ಬಿಪಿ ಕಡಿಮೆಯಾಗತ್ತೆ, ಸಿವಿ ನಾಗೇಶ್ ಬಹಳ ಚೆನ್ನಾಗಿ ಕತೆ ಕಟ್ತಾರೆ ಎಂದು ಪ್ರತಿವಾದ ಮಂಡನೆ ಮಾಡಿದ್ರು. ಇಂತಹ ರಕ್ತದೊತ್ತಡ ಸಮಸ್ಯೆಗಳನ್ನ ಕೇವಲ 2 ದಿನಗಳೊಳಗೆ ಹತೋಟಿಗೆ ತರಬಹುದು. ದರ್ಶನ್ ಮಧ್ಯಂತರ ಜಾಮೀನನ್ನ ಸಂಪೂರ್ಣವಾಗಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ವಾದ ಮಾಡಿದ್ದಾರೆ. ಈ ನಡುವೆ ವಾದ ಮಂಡನೆ ಮಾಡಿದ ದರ್ಶನ್ ಪರ ವಕೀಲರು ರೇಣುಕಾಸ್ವಾಮಿ ಪವಿತ್ರ ಗೌಡರಿಗೆ ತಮ್ಮ ಗುಪ್ತಾಂಗದ ಫೋಟೋ ಕಳಿಸಿದ್ದಾನೆ, ಇದರ ಬಗ್ಗೆ ಪ್ರಸನ್ನಕುಮಾರ್ ಏನು ಹೇಳ್ತಿಲ್ಲ ಎಂದು ಪ್ರಶ್ನೆ ಮಾಡಿದ್ರು. ಇದಕ್ಕೂ ಉತ್ತರ ಕೊಟ್ಟ ಎಸ್ಪಿಪಿ, Instagram ನಲ್ಲಿ ನಿರ್ಬಂಧಿಸುವ ಆಯ್ಕೆ ಮತ್ತು ಸ್ವೀಕರಿಸುವ ಆಯ್ಕೆ ಇದೆ. ಪವಿತ್ರ ಗೌಡ ಮೆಸೇಜ್ ಮಾಡಿ ಆರೋಪಿ ನಂಬರ್ 3 ತಾನೇ ಮೆಸೇಜ್ ಮಾಡಿದ್ದಾನೆ ಎಂದು ಹೇಳಲು ಸಿವಿ ನಾಗೇಶ್ ಹೇಳ್ಕೊಟ್ಟಿದ್ದಾರೆ. ಕೊಲೆ ಮಾಡುವ ಉದ್ದೇಶವಿಲ್ಲದಿದ್ರೆ Instagram ನಲ್ಲಿ ನಿರ್ಬಂಧವನ್ನ ತೋರ್ತಿದ್ರು ಎಂದು ವಾದ ಮಂಡನೆ ಮಾಡಿದ್ರು. ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್ ಏಕಸದಸ್ಯ ಪೀಠ ವಿಚಾರಣೆಯನ್ನ ಸೋಮವಾರ ಮಧ್ಯಾಹ್ನ 2:30ಕ್ಕೆ ಮುಂದೂಡಿದೆ. ಪ್ರಸನ್ನಕುಮಾರ್ ವಾದ ಮಂಡನೆಯಿಂದ ದರ್ಶನ್ನ ಮುಖ್ಯ ಜಾಮೀನು ಕೈತಪ್ಪುವ ಹಂತದಲ್ಲಿದ್ದು, ನ್ಯಾಯಾಲಯ ಯಾವ ತೀರ್ಪು ನೀಡುತ್ತೆ ಅಂತ ಕಾದು ನೋಡಬೇಕಾಗಿದೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿದ್ದಂತಹ ನಟ ದರ್ಶನ್ ಅವರು ಪ್ರಾರಂಭದಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿದ್ದರು. ಆ ನಂತರದಲ್ಲಿ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಬಳ್ಳಾರಿ ಜೈಲಿನಲ್ಲಿದ್ದಂತಹ ದರ್ಶನ್ ಅವರು ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ದರ್ಶನ್ ಪರ ವಕೀಲರಾದಂತಹ CV Nagesh ಅವರು ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಕೋರಿದ್ದಾರೆ. ಎಲ್ಲಾ ಅಂಶಗಳನ್ನ ಪರಿಗಣಿಸಿದಂತಹ ಹೈಕೋರ್ಟ್ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನನ್ನ ನೀಡಿದೆ. ಮಧ್ಯಂತರ ಜಾಮೀನನ್ನ ಪಡೆಯುವಾಗ CV Nagesh ಅವರು ದರ್ಶನ್ ಅವರಿಗೆ ಬೆನ್ನು ನೋವಿನ ಸಮಸ್ಯೆ ಇದೆ, ಆ ಬೆನ್ನು ನೋವಿನ ಸಮಸ್ಯೆಗೆ ಸರ್ಜರಿ ಆಗ್ಬೇಕು, ಸರ್ಜರಿ ಆಗದೆ ಇದ್ರೆ ದರ್ಶನ್ ಅವರು ಲಕ್ವ ಹೊಡಿತಾರೆ, ಲಕ್ವ ಹೊಡಿದ್ರೆ ಅವರಿಗೆ ಸಾವು ಸಂಭವಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳಿ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಿರ್ತಾರೆ. ಹೀಗಾಗಿ ಒಂದು ಅನುಕಂಪದ ಆಧಾರದ ಮೇಲೆ ಕೋರ್ಟ್ ಶಸ್ತ್ರಚಿಕಿತ್ಸೆಗಾಗಿ 45 ದಿನಗಳ ಕಾಲ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನನ್ನ ನೀಡಿದೆ. ಮಧ್ಯಂತರ ಜಾಮೀನನ್ನ ಪಡೆದಂತಹ ನಟ ದರ್ಶನ್ ಅವರು ಈಗಾಗಲೇ 5 ವಾರಗಳನ್ನ ಕಳೆದಿದ್ದಾರೆ. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. 5 ವಾರಗಳನ್ನ ಕಳೆದಿದ್ರು ಕೂಡ ನಟ ದರ್ಶನ್ ಅವರಿಗೆ ಶಸ್ತ್ರಚಿಕಿತ್ಸೆ ಆಗಿಲ್ಲ. ಇವರು ಏನು CV Nagesh ಅವರು ವಾದ ಮಾಡುವಾಗ ಮಧ್ಯಂತರ ಜಾಮೀನನ್ನ ಪಡೆಯುವಾಗ ದರ್ಶನ್ ಅವರಿಗೆ ಶಸ್ತ್ರಚಿಕಿತ್ಸೆ ಆಗದೆ ಇದ್ರೆ ಲಕ್ವ ಹೊಡೆಯತ್ತೆ, ಅವರು ಸಾವಿಗೆ ಹತ್ರ ಆಗ್ತಾರೆ ಅಂತ ಹೇಳಿ ಒಂದು ಅನುಕಂಪದ ಆಧಾರದ ಮೇಲೆ ಇವರು ಜಾಮೀನನ್ನ ಕೇಳಿರ್ತಾರೆ, ಜಾಮೀನನ್ನ ಕೂಡ ಪಡೆದಿರ್ತಾರೆ. ಆದ್ರೆ 5 ವಾರಗಳು ಕಳೆದಿದ್ರು ಕೂಡ ನಟ ದರ್ಶನ್ ಅವರಿಗೆ ಇದುವರೆಗೂ ಕೂಡ ಶಸ್ತ್ರಚಿಕಿತ್ಸೆ ಆಗಿಲ್ಲ. ಹಾಗಾಗಿ ಸರ್ಕಾರದ ಪರ ವಕೀಲರಾದಂತಹ special public prosecutor Prasanna Kumar ಅವರು ನಿನ್ನೆ ಹೈಕೋರ್ಟ್ನಲ್ಲಿ ಪ್ರಬಲವಾದಂತಹ ವಾದ ಮಂಡನೆಯನ್ನ ಮಾಡಿದ್ದಾರೆ. ದರ್ಶನ್ ಹೈಕೋರ್ಟ್ನ ಅನುಕಂಪವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಹೀಗಾಗಿ ತಕ್ಷಣ ಆರೋಪಿ ದರ್ಶನ್ ಅವರ ಮಧ್ಯಂತರ ಜಾಮೀನನ್ನ ರದ್ದು ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ನಲ್ಲಿ CV Nagesh ಅವರ ವಾದಕ್ಕೆ ಪ್ರತಿವಾದವನ್ನ ಒಡ್ಡಿದ್ದಾರೆ. ಇದು ದರ್ಶನ್ ಮತ್ತು ಅವರ ಸಹಚರ ಆರೋಪಿಗಳು ಕೋರ್ಟ್ಗೆ ಸಲ್ಲಿಸಿರುವಂತಹ ಜಾಮೀನು ಅರ್ಜಿ ವಿಚಾರಣೆ ನಿನ್ನೆ ಅಂದ್ರೆ ಶುಕ್ರವಾರ ಬೆಂಗಳೂರು ಹೈಕೋರ್ಟ್ ಅಲ್ಲಿ ನಡೆದಿದೆ.
ಇದನ್ನ ಆಲಿಸಿದಂತಹ CV Nagesh ಅವರು ತಮ್ಮ ವಾದದಲ್ಲಿ ದರ್ಶನ್ ಅವರಿಗೆ ಬಿಪಿ ಸಮಸ್ಯೆ ಇದೆ, ಹಾಗಾಗಿ ಸರ್ಜರಿಗೆ ವಿಳಂಬ ಆಗಿದೆ ಅಂತ ಹೇಳಿ ಅವರು ವಾದವನ್ನ ಹೇಳಿದ್ದಾರೆ. ಇದಕ್ಕೆ ಪ್ರತ್ಯುತ್ತರವನ್ನ ನೀಡಿದಂತಹ ಎಸ್ಪಿಪಿ ಪ್ರಸನ್ನ ಕುಮಾರ್, 2 ರೂಪಾಯಿ ಮಾತ್ರೆಯಲ್ಲಿ ಬಿಪಿ ಕಡಿಮೆ ಆಗತ್ತೆ, ಎಂತಹ ಕಾಯಿಲೆ ಇದ್ರೂ ಕೂಡ 2 ದಿನಗಳಲ್ಲಿ ಬಿಪಿಯನ್ನ ಕಂಟ್ರೋಲಿಗೆ ತರುವಂತಹ ಔಷಧಿಗಳಿದೆ, ಆದ್ರೆ ದರ್ಶನ್ ಅವರನ್ನ ಹೊರಗೆ ತರಬೇಕು ಅನ್ನುವಂತಹ ಕತೆ ಕಟ್ಟೋದಕ್ಕೋಸ್ಕರ ದರ್ಶನ್ ಅವರಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ ಹೇಳಿ CV Nagesh ಅವರು ಬಹಳ ಚೆನ್ನಾಗಿ ಕತೆ ಕಟ್ಟಿದ್ದಾರೆ ಅಂತ ಹೇಳಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ವಾದ ಮಂಡನೆಯನ್ನ ಮಾಡಿದ್ದಾರೆ. ದರ್ಶನ್ ಮಧ್ಯಂತರ ಜಾಮೀನನ್ನ ಸಂಪೂರ್ಣವಾಗಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ವಾದ ಮಂಡನೆ ಮಾಡಿದ್ದಾರೆ. ಈ ನಡುವೆ ವಾದ ಮಂಡನೆ ಮಾಡಿದಂತಹ ದರ್ಶನ್ ಪರ ವಕೀಲರು ಪ್ರತಿವಾದವಾಗಿ ರೇಣುಕಾ ಸ್ವಾಮಿ ಪವಿತ್ರ ಗೌಡ ಅವರಿಗೆ ತಮ್ಮ ಗುಪ್ತಾಂಗದ ಫೋಟೋ ಕಳಿಸಿದ್ರು, ನೀವು ಈ ವಿಷಯನ ಮಾತ್ರ ಎಲ್ಲೂ ಪ್ರಸ್ತಾಪ ಮಾಡ್ತಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇದಕ್ಕೆ ಉತ್ತರ ಕೊಟ್ಟಂತಹ ಪ್ರಸನ್ನ ಕುಮಾರ್, Instagram ನಲ್ಲಿ ನಮಗೆ ಬೇಕಾದಂತಹ ಆಪ್ಷನ್ಸ್ಗಳಿದೆ, ಅಲ್ಲಿ ಬ್ಲಾಕ್ ಮಾಡಬಹುದು, ಮೆಸೇಜ್ಗಳನ್ನ ಸ್ವೀಕಾರ ಮಾಡಬಹುದು, ಬೇಡವಾದಲ್ಲಿ ಆ ಮೆಸೇಜ್ಗಳನ್ನ ಡಿಲೀಟ್ ಮಾಡುವಂತಹ ಅವಕಾಶ ಕೂಡ ಇದೆ. ಪವಿತ್ರ ಗೌಡ ಅವರೇ ಸ್ವತಃ ಮೆಸೇಜ್ ಮಾಡಿ ಆರೋಪಿ ನಂಬರ್ 3 ಇವರಿಗೆ ತಾವೇ ಮೆಸೇಜ್ ಮಾಡಿದ್ದೀನಿ ಅಂತ ಹೇಳಿ ಹೇಳ್ಬೇಕು ಅಂತ ಹೇಳಿ CV Nagesh ಅವರು ಹೇಳಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಕೊಲೆ ಮಾಡುವ ಉದ್ದೇಶ ಇಲ್ಲದೆ ಇದ್ರೆ Instagram ನಲ್ಲಿ ರೇಣುಕಾ ಸ್ವಾಮಿ ಅವರನ್ನ ಬ್ಲಾಕ್ ಮಾಡ್ತಾ ಇದ್ರು ಅಂತ ಹೇಳಿ ವಾದ ಮಂಡನೆಯನ್ನ ಪ್ರಸನ್ನ ಕುಮಾರ್ ಮಾಡಿದ್ದಾರೆ. ಇದಿಷ್ಟು ವಾದ ಪ್ರತಿವಾದವನ್ನ ಆಲಿಸಿದಂತಹ ಹೈಕೋರ್ಟ್ ಏಕಸದಸ್ಯ ಪೀಠ ವಿಚಾರಣೆಯನ್ನ ಸೋಮವಾರ ಮಧ್ಯಾಹ್ನ 2:30ಕ್ಕೆ ಮುಂದೂಡಿದೆ. ಪ್ರಸನ್ನ ಕುಮಾರ್ ವಾದ ಮಂಡನೆಯಿಂದ ದರ್ಶನ್ನ ಮುಖ್ಯ ಜಾಮೀನು ಕೈತಪ್ಪುವ ಹಂತದಲ್ಲಿದೆ. ನ್ಯಾಯಾಲಯ ಯಾವ ತೀರ್ಪನ್ನ ನೀಡತ್ತೆ ಅಂತ ಹೇಳಿ ಸೋಮವಾರ ಮಧ್ಯಾಹ್ನ 2:30ಕ್ಕೆ ನಡೆಯುವಂತಹ ವಿಚಾರಣೆಯಲ್ಲಿ ಕಾದು ನೋಡಬೇಕಾಗಿದೆ.